ನಮಸ್ಕಾರ ವೀಕ್ಷಕರೇ, SR Kannada TV ಚಾನಲ್ಗೆ ಸ್ವಾಗತ. ನಾವು ನಿಮ್ಮ ಜ್ಯೋತಿಷ್ಯ ರತ್ನಾಕರ ಪಂಡಿತ್ ಗಣಪತಿ ಭಟ್ ಗುರುಜಿ. ವೀಕ್ಷಕರೇ, ಕಣ್ಣು ದೃಷ್ಟಿಗೆ ನರದೃಷ್ಟಿಗೆ ಲಿಂಬೆ ಹಣ್ಣಿನಿಂದ ತಾಂತ್ರಿಕ ಪರಿಹಾರ ನಾನು ತಿಳಿಸಿಕೊಡ್ತೇನೆ. ನಿಮ್ಮ ಮನೆಗಳ ಮೇಲೆ ಹಾಗೂ ನಿಮ್ಮ ಮನೆಯ ಸದಸ್ಯರ ಮೇಲೆ, ಮಕ್ಕಳ ಮೇಲೆ, ಹಿರಿಯರ ಮೇಲೆ, ಕಿರಿಯರ ಮೇಲೆ ಮನುಷ್ಯನಿಂದ ನರದೃಷ್ಟಿಯಾಗಿದ್ದರೆ ಆರ್ಥಿಕವಾಗಿ, ಮಾನಸಿಕವಾಗಿ ಈ ದೃಷ್ಟಿದೋಷದಿಂದ ನೀವು ಕುಗ್ತೀರಾ. ಪ್ರತಿಯೊಂದು ಕಾರ್ಯ, ವ್ಯಾಪಾರ, ಕೆಲಸ ಕಾರ್ಯ, ಹಣಕಾಸಿನಲ್ಲಿ ನೀವು ನಷ್ಟ ಅನುಭವಿಸ್ತೀರಾ. ಇಂತಹ ಜನದೃಷ್ಟಿಗೆ ಹುಣ್ಣಿಮೆಯ ದಿನ ಅಥವಾ ಭಾನುವಾರಗಳಲ್ಲಿ ಒಂದು ಲಿಂಬೆಹಣ್ಣಿನ ತೆಗೆದುಕೊಂಡು ಆ ಲಿಂಬೆಹಣ್ಣಿಗೆ ಎರಡು ಹೂ ಇರುವಂಥ ಲವಂಗಗಳನ್ನು ನೀವು ಚುಚ್ಚಬೇಕಾಗ್ತದೆ. ರೈಟ್ಗೆ, ಲೆಫ್ಟಿಗೆ, ಈ ತುದಿಗೂ ಮತ್ತು ಆ ತುದಿಗೂ ಎರಡೇ ಕಡೆ ನೀವು ಲವಂಗಗಳನ್ನ ಚುಚ್ಚಿದ ನಂತರ ಯಾವ ಮನುಷ್ಯನಿಗೆ ದೃಷ್ಟಿ ಆಗಿದೆ, ಒಂದು ಮಕ್ಕಳಿರ್ಬೋದು, ಹಿರಿಕರಿರ್ಬೋದು ಅಥವಾ ಮನೆಗಿರ್ಬೋದು, 5 ಬಾರಿ ನಿಮ್ಮ ಎಡಗೈನಲ್ಲಿ ಇಟ್ಟುಕೊಂಡು ನೀವು ನಿವಾಳಿಸಬೇಕಾಗ್ತದೆ ಆ ವ್ಯಕ್ತಿಗೆ. ಆ ವ್ಯಕ್ತಿಗೆ 5 ಬಾರಿ ನಿವಾಳಿಸಿದ ನಂತರ ಮನೆಯ ಹೊರಭಾಗದಲ್ಲಿ ಆ ಒಂದು ತಂತ್ರ ಮಾಡಿರುವಂಥ ಲಿಂಬೆಹಣ್ಣನ್ನು ತೆಗೆದುಕೊಂಡು ನಿಮ್ಮ ಹೊಸಲಿನ ಮುಂದೆ ಎಡಗಾಡಲ್ಲಿ ತುಳಿದು ನೀವು ಎರಡೂ ಎತ್ಕೋಬೇಕಾಗ್ತದೆ. ಹೋಳಾದ ಎರಡು ಲಿಂಬೆಹಣ್ಣುಗಳನ್ನ ತುಳಿದು, ಎಡಗಾಲಲ್ಲಿ ತುಳಿದು ಹೋಳಾದ ಎರಡು ಲಿಂಬೆಹಣ್ಣುಗಳನ್ನ ಎತ್ತಿಕೊಂಡ ನಂತರ ಬಲಗೈಯಲ್ಲಿರುವಂಥ ಲಿಂಬೆಹಣ್ಣನ್ನು ಎಡಗಡೆ ಎಸಿರಿ, ಎಡಗಡೆ ಇರುವಂತಹ ಕೈಯಲ್ಲಿರುವಂಥ ಲಿಂಬೆಹಣ್ಣನ್ನು ಬಲಗಡೆ ಎಸಿರಿ. ನೀವು ಈ ರೀತಿಯಲ್ಲಿ ಮಾಡಿದಾಗ ನಿಮ್ಮ ಮನೆ ಮೇಲೆ ಆಗಿರುವಂಥ ನರದೃಷ್ಟಿ ದೂರ ಆಗ್ತದೆ, ಜನದೃಷ್ಟಿ ದೂರ ಆಗ್ತದೆ. ನೋಡಿ, ಯಾವುದೇ ಕೆಟ್ಟ ಕಣ್ಣು ನಿಮ್ಮ ಮನೆ ಮೇಲೆ ಇದ್ದರೂ ಕೂಡ ಶಾಶ್ವತವಾಗಿ ಪರಿಹಾರ ಆಗ್ತದೆ. ಸುಮಾರು 5 ಭಾನುವಾರಗಳ ಕಾಲ ಈ ತಂತ್ರ ಮಾಡಿ ಅಥವಾ ಹುಣ್ಣಿಮೆಯ ದಿನಗಳಲ್ಲಿ ಈ ತಂತ್ರ ಮಾಡಿದರೆ ಇನ್ನೂ ವಿಶೇಷವಾಗಿ ದೃಷ್ಟಿದೋಷ ಪರಿಹಾರ ಆಗುತ್ತೆ ಅಂತ ಹೇಳ್ಬೋದು. ನಮಸ್ಕಾರ ವೀಕ್ಷಕರೇ.